ಭಾರತದ ಪ್ರಖರ ಯುವ ಮೇಧಾವಿಗಳಲ್ಲಿ ಒಬ್ಬರು ನಾಲ್ಕು ವರ್ಷಗಳಿಂದ ಕಂಬಿಗಳ ಹಿಂದೆ ಯಾಕೆ ಕೊಳಿತಾ ಇದ್ದಾರೆ? ಭಾರತೀಯ ವಿದ್ವತ್ ವಲಯಕ್ಕೆ ಇದೊಂದು ದೊಡ್ಡ ನಷ್ಟ ಅಲ್ವಾ? ದೆಹಲಿ ದಂಗೆಯ ನಾಲ್ಕು ವರ್ಷಗಳ ನಂತರ ಉಮರ್ ಖಾಲಿದ್ ಮತ್ತಿತರ ಹೋರಾಟಗಾರರ ವಿಚಾರಣೆನೇ ಯಾಕೆ ಶುರುವಾಗಿಲ್ಲ? ಪಿಸ್ತೂಲು ತಲವಾರಂತ ಭಾಷಣ ಮಾಡುವವರು, ಅತ್ಯಾಚಾರ ಆರೋಪಿಗಳು ರಾಜಾರೋಷವಾಗಿ ತಿರುಗಾಡ್ತಾ ಇರುವಾಗ ಶಾಂತಿ ಸೌಹಾರ್ದಕ್ಕೆ ಕರೆ ಕೊಟ್ಟಂತ ಉಮರ್ ಯಾಕೆ ಜೈಲಲ್ಲಿ ಕೊಳಿತಾ ಇದ್ದಾರೆ? ಜಾಮೀನು ನಿಯಮ ಅಂತ ಸುಪ್ರೀಂ ಕೋರ್ಟ್ ಆಗಾಗ ಹೇಳ್ತಾನೆ ಇದ್ರು, ಅದು ಯಾಕೆ ಉಮರ್ ಖಾಲಿದ್ಗೆ ಅನ್ವಯ ಆಗಲ್ಲ? ಉಮರ್ ಪ್ರೀತಿ ಪಾತ್ರರು ಇದ್ರ ಬಗ್ಗೆ ಏನ್ ಹೇಳ್ತಾರೆ? ಜೈಲಿನಲ್ಲಿ ಉಮರ್ ಎದುರಿಸ್ತಾ ಇರುವಂತಹ ಪರಿಸ್ಥಿತಿಗಳೇನು? ಉಮರ್ ಸ್ವಾತಂತ್ರ್ಯವನ್ನ ಕಿತ್ಕೊಂಡಿರೋದು ಯಾಕೆ ಭಾರತದ ಕ್ರಿಮಿನಲ್ ವಿಚಾರಣಾ ವ್ಯವಸ್ಥೆಯನ್ನ ಶತಮಾನಗಳ ನಂತರವೂ ಕಾಡ್ಲಿದೆ? ನನ್ನ ಹೆಸರು ಉಮರ್ ಖಾಲಿದ್ ನಿಜ, ಆದ್ರೆ ನಾನು ಭಯೋತ್ಪಾದಕನಲ್ಲ ಅಂತ ಯಾಕೆ ಒಮ್ಮೆ ಹೇಳಿದ್ರು ಉಮರ್? ಈ ದೇಶದ ಒಬ್ಬ ಅಪ್ಪಟ ಪ್ರತಿಭಾವಂತ ಯುವ ವಿದ್ವಾಂಸನ ಮೇಲಾಗ್ತಾ ಇರುವಂತಹ ಘೋರ ಅನ್ಯಾಯದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ವಿವರವಾಗಿ ಹೇಳ್ತೀವಿ. ಆದರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಬೇಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಬಂಧು ಮಿತ್ರರಿಗೆ ಈ ವಿಡಿಯೋದ ಲಿಂಕನ್ನು ವಾಟ್ಸ್ಆ್ಯಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಮತ್ತೊಂದು ಸೆಪ್ಟೆಂಬರ್ ಹದಿಮೂರು ಕೂಡ ದಾಟ್ತು. ದೆಹಲಿ ಗಲಭೆ ಪ್ರಕರಣದಲ್ಲಿ ಯು ಎ ಪಿ ಅಡಿಯಲ್ಲಿ ಉಮರ್ ಖಾಲಿದ್ ಜೈಲ್ ಪಾಲಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸೆಪ್ಟೆಂಬರ್ ಹದಿಮೂರಕ್ಕೆ ನಾಲ್ಕು ವರ್ಷಗಳಾದವು. ಜೆ ಎನ್ ಯು ಮಾಜಿ ವಿದ್ಯಾರ್ಥಿ ನಾಯಕನನ್ನ ಎರಡ್ ಸಾವಿರದ ಇಪ್ಪತ್ತರ ಸೆಪ್ಟೆಂಬರ್ ಹದಿಮೂರರಂದು ಅರೆಸ್ಟ್ ಮಾಡಲಾಗಿತ್ತು. ವಿಚಾರಣಾ ನ್ಯಾಯಾಲಯ ಎರಡನೇ ಬಾರಿ ಜಾಮೀನು ನಿರಾಕರಿಸಿದ ಬಳಿಕ ಉಮರ್ ಜಾಮೀನು ಅರ್ಜಿ ಈಗ ದೆಹಲಿ ಹೈಕೋರ್ಟ್ನಲ್ಲಿದೆ. ಅರ್ಜಿಯನ್ನು ಅಕ್ಟೋಬರ್ ಏಳರಂದು ಪರಿಶೀಲಿಸೋದಕ್ಕೆ ಹೈಕೋರ್ಟ್ ನಿರ್ಧಾರ ಮಾಡಿದೆ. ಈ ಮಧ್ಯ ಪ್ರಕರಣದ ವಿಚಾರಣೆ ಮುಂದುವರಿಸಬೇಕೇ ಅನ್ನೋದರ ಕುರಿತು ಸೆಪ್ಟೆಂಬರ್ ಇಪ್ಪತ್ತರಂದು ವಿಚಾರಣಾ ನ್ಯಾಯಾಲಯ ವಾದಗಳನ್ನು ಆಲಿಸಲಿದೆ. ಯುಎಪಿಎ ಪ್ರಕರಣಗಳಿಗೂ ಸಹ ಜಾಮೀನು ನಿಯಮ, ಜೈಲು ಅಪವಾದ ಅನ್ನುವಂಥ ತತ್ವವನ್ನು ಪ್ರತಿಪಾದಿಸಿದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಆಗಸ್ಟ್ ಹದಿಮೂರರ ಸುಪ್ರೀಂ ಕೋರ್ಟ್ ತೀರ್ಪಿನ ನಂತರ ಮೇಲ್ಮನವಿ ಬಂದಿದೆ. ನಿಷೇಧಿತ ಸಂಘಟನೆಯಾದ ಪಿಎಫ್ಐ ಸದಸ್ಯರಿಗೆ ತನ್ನ ಮನೆಯ ಮೇಲಿನ ಮಹಡಿಯನ್ನ ಬಾಡಿಗೆಗೆ ನೀಡಿದ್ದಕ್ಕಾಗಿ ಯುಎಪಿಎ ಆರೋಪ ಎದುರಿಸ್ತಾ ಇರುವಂತಹ ಜಲಾಲುದ್ದೀನ್ ಖಾನ್ ಬಿಡುಗಡೆಗೆ ತೀರ್ಪು ನೀಡುವಾಗ ಅರ್ಹ ಪ್ರಕರಣಗಳಲ್ಲಿ ಜಾಮೀನು ನಿರಾಕರಿಸೋದು ಮೂಲಭೂತ ಹಕ್ಕುಗಳನ್ನು ಉಲ್ಲಂಘಿಸುತ್ತೆ ಅಂತ ನ್ಯಾಯಾಲಯ ಒತ್ತಿ ಹೇಳಿದೆ. ನ್ಯಾಯಮೂರ್ತಿಗಳಾದ ಅಭಯ್ ಎಸ್ ಓಕಾ ಮತ್ತು ಆಗಸ್ಟಿನ್ ಜಾರ್ಜ್ ಮಸಿ ಅವರಿದ್ದಂತಹ ಸುಪ್ರೀಂ ಕೋರ್ಟ್ ಪೀಠ ಜಾಮೀನಿಗೆ ಷರತ್ತುಗಳನ್ನು ಪೂರೈಸಿದ್ರೆ ಕಠಿಣ ಕಾನೂನುಗಳ ಅಡಿಯಲ್ಲಿಯೂ ಸಹ ನ್ಯಾಯಸಮ್ಮತವಿರುವಾಗ ನ್ಯಾಯಾಲಯಗಳು ಜಾಮೀನನ್ನು ನೀಡಬೇಕು ಅಂತ ಒತ್ತಿ ಹೇಳಿತು. ಈ ನಿಲುವು ಮೂಲಭೂತ ಹಕ್ಕುಗಳು ಅಪಾಯದಲ್ಲಿರುವಂತಹ ಪ್ರಕರಣಗಳಲ್ಲಿ ಜಾಮೀನು ನೀಡೋದನ್ನು ಖಾತ್ರಿಪಡಿಸುವಂತಹ ನಿಟ್ಟಿನಲ್ಲಿದೆ. ಹಿರಿಯ ವಕೀಲ ಕಪಿಲ್ ಸಿಬಲ್ ಅವರು ಉಮರ್ ಖಾಲಿದ್ಗೆ ಜಾಮೀನು ನಿರಾಕರಣೆ ಮುಂದುವರೆದಿದೆ ಅಂತ ಟೀಕೆ ಮಾಡಿದ್ದಾರೆ. ವಸ್ತುನಿಷ್ಠ ಸಾಕ್ಷ್ಯಾಧಾರಗಳ ಅನುಪಸ್ಥಿತಿಯಲ್ಲಿ ಅವರು ಸುದೀರ್ಘ ಸಮಯದಿಂದ ಜೈಲಿನಲ್ಲಿರೋದು ಅನ್ಯಾಯವನ್ನು ಎತ್ತಿ ತೋರಿಸುತ್ತೆ.
ಏನೂ ತಪ್ಪು ಮಾಡಿದವರೊಬ್ರು ನಾಲ್ಕು ವರ್ಷಗಳಿಂದ ಜೈಲಿನಲ್ಲಿ ಕೊಳಿತಾ ಇರೋದು ದುರಾದೃಷ್ಟಕರ ಅಂತ ಸಿಬಲ್ ಹೇಳಿದ್ದಾರೆ. ದೆಹಲಿಯಿಂದ ಮಾಡಿದಂಥ ಭಾಷಣವನ್ನೇ ಪಿತೂರಿ ಅಂತ ಪರಿಗಣಿಸಲಾಗಿದೆ. ಉಮರ್ ಖಾಲಿದ್ ಮತ್ತಿತರರು ಇನ್ನೂ ಜೈಲು ಪಾಲಾಗಿರೋದು ಆಘಾತಕಾರಿಯಾಗಿದೆ. ನ್ಯಾಯಾಲಯ ಈ ಪರಿಸ್ಥಿತಿಯನ್ನ ನಿವಾರಿಸುವಂತ ವಿಶ್ವಾಸ ಇದೆ ಅಂತ ಸಿಬಲ್ ಹೇಳಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತು ಸೆಪ್ಟೆಂಬರ್ ಹದಿಮೂರು ಉಮರ್ ಖಾಲಿದ್ ಬಂಧನ ಆಯಿತು. ಎರಡ್ ಸಾವಿರದ ಇಪ್ಪತ್ತೆರಡು ಮಾರ್ಚ್ ಮೊದಲ ಜಾಮೀನು ಅರ್ಜಿ ತಿರಸ್ಕೃತ ಆಯಿತು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೇ ಇಪ್ಪತ್ತೆಂಟು ಕಾರ್ಕರ್ಡೂಮಾ ನ್ಯಾಯಾಲಯದ ಹೆಚ್ಚುವರಿ ಸೆಷನ್ಸ್ ಕೋರ್ಟ್ನಿಂದ ಉಮರ್ ಎರಡನೇ ಜಾಮೀನು ಅರ್ಜಿ ತಿರಸ್ಕೃತ ಆಯಿತು. ಮೇ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಅರ್ಜಿಯನ್ನು ಹನ್ನೆರಡು ಬಾರಿ ಮುಂದೂಡಲಾಗಿದೆ. ಹದಿನೆಂಟು ಆರೋಪಿಗಳಲ್ಲಿ ಹನ್ನೆರಡು ಆರೋಪಿಗಳನ್ನ ವಿಚಾರಣೆ ಇಲ್ಲದೆ ಇನ್ನು ಜೈಲಿನಲ್ಲೇ ಇರಿಸಲಾಗಿದೆ. ಖಾಲಿದ್ ಸೈಫಿ ಮತ್ತು ಗುಲ್ಫಿಶಾ ಫಾತಿಮಾ ಅವರಂತಹ ಕಾರ್ಯಕರ್ತರು ನಾಲ್ಕು ವರ್ಷ ಮತ್ತು ಐದು ತಿಂಗಳಿಗೂ ಹೆಚ್ಚು ಸಮಯದಿಂದ ಜೈಲು ಶಿಕ್ಷೆಯನ್ನು ಅನುಭವಿಸಿದ್ದಾರೆ. ಉಮರ್ ಇತಿಹಾಸಕಾರ, ಆ ಮೇಧಾವಿಯನ್ನ ಜೈಲಿನಲ್ಲಿ ಇಟ್ಟಿರೋದ್ರಿಂದ ವಿದ್ವತ್ ಜಗತ್ತಿಗೆ ನಷ್ಟ ಆಗಿದೆ. ಜೆಎನ್ಯುನಲ್ಲಿ ಖಾಲಿದ್ ಮತ್ತು ಇತರರಿಗೆ ತಮ್ಮ ಪ್ರಬಂಧಗಳನ್ನು ಸಲ್ಲಿಸೋದಿಕ್ಕೆ ಅನುವು ಮಾಡಿಕೊಟ್ಟಂತ ಅದೇ ನ್ಯಾಯಾಧೀಶರು ನಂತರ ಅವರಿಗೆ ಜಾಮೀನು ನಿರಾಕರಿಸಿದ ವಿಪರ್ಯಾಸ. ಉಮರ್ ಕೂಡ ಈ ಹೋರಾಟ ಅಂತೆಲ್ಲ ತಲೆ ಕೆಡಿಸ್ಕೊಳ್ಳದೆ ಇತರ ಪಿ ಎಚ್ ಡಿ ವಿದ್ಯಾರ್ಥಿಗಳ ಹಾಗೆ ಇರಬಹುದಿತ್ತು ಅಥವಾ ಮುಂದೆ ಬರುವಂತಾಗೋದಿಕ್ಕೆ ಜರ್ನಲ್ಗಳಲ್ಲಿ ಪ್ರಕಟಿಸಬಹುದಿತ್ತು. ಆದರೆ ಅವರು ಕಠಿಣ ಮಾರ್ಗವನ್ನು ಆರಿಸಿಕೊಂಡ್ರು. ರಾಷ್ಟ್ರೀಯ ನಾಗರಿಕ ನೋಂದಣಿ ಅಂದ್ರೆ ಎನ್ ಆರ್ ಸಿ ಮತ್ತು ಪೌರತ್ವ ತಿದ್ದುಪಡಿ ಕಾಯ್ದೆ ಅಂದ್ರೆ ಸಿ ಎ ಎ ವಿರುದ್ಧ ಸಾರ್ವತ್ರಿಕ ಪೌರತ್ವಕ್ಕಾಗಿ ಹೋರಾಟದಲ್ಲಿ ತೊಡಗಿದ್ರು. ಸಾಮಾನ್ಯ ಊಹೆಗೆ ವ್ಯತಿರಿಕ್ತವಾಗಿ ಸಿ ಎ ಕೇವಲ ಮುಸ್ಲಿಮರನ್ನ ಮಾತ್ರ ಅಲ್ಲ, ಮಹಿಳೆಯರು, ಆದಿವಾಸಿಗಳು, ದಲಿತರು, ಬಡವರು, ದಾಖಲೆಗಳು ಅಥವಾ ಲಿಖಿತ ವಂಶಾವಳಿಗಳನ್ನ ಹೊಂದಿರದಂಥ ಎಲ್ಲರ ಹಕ್ಕುಗಳನ್ನ ರದ್ದುಪಡಿಸುತ್ತೆ. ಆದ್ರೆ ಭಾರತೀಯ ಪ್ರಜಾಪ್ರಭುತ್ವವನ್ನ ಎತ್ತಿ ಹಿಡಿಯಲು ಹೊರಟ ಉಮರ್ ಖಾಲಿದ್ ಅವರ ನಿಸ್ವಾರ್ಥತೆಗೆ ಸಿಕ್ಕಂಥ ಏಕೈಕ ಪ್ರತಿಫಲ ಜೈಲು ಶಿಕ್ಷೆ. ಇದು ಈಗಾಗಲೇ ನಾಲ್ಕು ವರ್ಷಗಳನ್ನ ದಾಟಿದೆ. ಉಮರ್ ಖಾಲಿದ್ ನಾಲ್ಕು ವರ್ಷಗಳ ಸೆರೆವಾಸವನ್ನು ಅನುಭವಿಸ್ತಾ ಇರುವಾಗ, ಜಾಮೀನ್ ವಿಚಾರಣೆಗಾಗಿ ಕಾಯ್ತಾ ಇರುವಾಗ ಸಾಕ್ಷ್ಯಚಿತ್ರವನ್ನು ತಯಾರಾಗಿದೆ. Prisoner number six two six seven one zero is present ಹೆಸರಿನ ಅದನ್ನ ಲಲಿತ್ ವಾಚಾನಿ ಅವರು ನಿರ್ದೇಶನ ಮಾಡಿದ್ದಾರೆ. ನ್ಯಾಯಕ್ಕಾಗಿ ಉಮರ್ ಅವರ ಸುದೀರ್ಘ ಕಾಯುವಿಕೆಯನ್ನು ಅದು ವಿವರಿಸುತ್ತೆ. ಇವತ್ತಿನ ರಾಜಕೀಯ ವಾತಾವರಣದಲ್ಲಿ ಭಿನ್ನಾಭಿಪ್ರಾಯದ ವಿರುದ್ಧ ಹೆಚ್ಚಾಗಿ ಭಾರಿ ದಮನ ನೀತಿಯನ್ನೇ ಅನುಸರಿಸಲಾಗುತ್ತೆ. ಉಮರ್ ಖಾಲಿದ್ ಸಂದರ್ಭ ಅನ್ಯಾಯದ ದೊಡ್ಡ ಮಾದರಿಯನ್ನು ಸೂಚಿಸುತ್ತೆ. ಅನ್ಯಾಯದ ವಿರುದ್ಧ ಪ್ರತಿಭಟಿಸುವಂತಹ ಯುವ ಮುಸ್ಲಿಂ ಕಾರ್ಯಕರ್ತರನ್ನ ಗುರಿಯಾಗಿಸಲಾಗ್ತಾ ಇದೆ ಅನ್ನುವಂಥ ಅಂಶವನ್ನ ನಿರಾಕರಿಸಲಾಗದು. ಬಂಧಿತರಾಗಿರುವಂತಹ ಬಹುಪಾಲು ಜನರನ್ನ ನೋಡಿದ್ರೆ ಅವರು ಯುವ ಮುಸ್ಲಿಮರು ಅಂತ ಲಲಿತ್ ವಾಚಾನಿ ಹೇಳ್ತಾರೆ. ಉಮರ್ ಖಾಲಿದ್ ಅಹಿಂಸೆಯನ್ನೇ ಪ್ರತಿಪಾದಿಸಿದವರು, ಆದ್ರೂ ಸತತವಾಗಿ ಹಿಂಸಾತ್ಮಕ ಪ್ರಚೋದಕ ಅಂತ ಹೇಗೆ ತಪ್ಪಾಗಿ ಬಿಂಬಿಸಲಾಗುತ್ತೆ ಅನ್ನೋದ್ರ ಮೇಲೆ ವಾಚಾನಿ ಅವರ ಸಾಕ್ಷ್ಯಚಿತ್ರ ಬೆಳಕು ಚೆಲ್ಲುತ್ತೆ. ಅವರ ಭಾಷಣಗಳನ್ನ ಗಮನಿಸಿದ್ರೆ ಅವರು ಅಹಿಂಸೆಯ ಬಗ್ಗೆ ಮಾತನಾಡ್ತಾರೆ, ಆದ್ರೆ ಸರ್ಕಾರ ಅವ್ರ ವಿರುದ್ಧ ಹಿಂಸಾಚಾರದ ಆರೋಪ ಮಾಡುತ್ತೆ ಅಂತ ಹೇಳ್ತಾರೆ ವಾಚಾನಿ. ಎರಡ್ ಸಾವಿರದ ಹದಿನಾರರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗಿನ ಘಟನೆಗಳನ್ನ ಬೆಸೆಯಲಾಗಿರುವಂತಹ ಈ ಸಾಕ್ಷ್ಯಚಿತ್ರ ಉಮರ್ ಖಾಲಿದ್ ಅವರ ವೈಯಕ್ತಿಕ ಹೋರಾಟದ ವೃತ್ತಾಂತ ಅಲ್ಲ, ಆದರೆ ದೇಶದಲ್ಲಿ ಯುವ ರಾಜಕೀಯ ಕೈದಿಗಳು ಎದುರಿಸ್ತಾ ಇರುವಂತಹ ಅನ್ಯಾಯದ ಕುರಿತ ವ್ಯಾಪಕ ಪ್ರತಿಬಿಂಬವಾಗಿದೆ. ನ್ಯಾಯ ಮತ್ತು ಪ್ರಜಾಪ್ರಭುತ್ವದ ತತ್ವಗಳನ್ನು ನಂಬುವವರು ಇದನ್ನ ನೋಡಲೇಬೇಕು ಅಂತ ಹೇಳ್ತಾರೆ ವಾಚಾನಿ. ಎರಡ್ ಸಾವಿರದ ಹದಿನಾರರಲ್ಲಿ J N U P H D ವಿದ್ಯಾರ್ಥಿ ಉಮರ್ ಖಾಲಿದ್ ಮೇಲೆ ಕೆಲ ಮಾಧ್ಯಮಗಳು ಅವರು ಜೈಷ್ ಎ ಮೊಹಮ್ಮದ್ ಪರ ಸಹಾನುಭೂತಿಯನ್ನ ಹೊಂದಿದ್ದಾರೆ ಅಂತ ಆರೋಪ ಮಾಡಿದಾಗ ಖಡಕ್ಕಾದ ಪ್ರತ್ಯುತ್ತರವನ್ನು ಕೊಟ್ಟಿದ್ರು ಉಮರ್. ಆರೋಪ ಹಾಸ್ಯಾಸ್ಪದವಾಗಿದೆ ಅಂತ ಹೇಳಿದ್ರು. ನನ್ನ ಹೆಸರು ಉಮರ್ ಖಾಲಿದ್ ನಿಜ, ಆದ್ರೆ ನಾನು ಭಯೋತ್ಪಾದಕ ಅಲ್ಲ ಅಂತ ಹೇಳಿದ್ರು. ತನ್ನ ಹದಿನಾಲ್ಕು ನಿಮಿಷಗಳ ಸುದೀರ್ಘ ಭಾಷಣದಲ್ಲಿ ತನ್ನ ಬಗ್ಗೆ ಸುಳ್ಳುಗಳನ್ನು ಹರಡಿದ್ದಕ್ಕಾಗಿ ಮಾಧ್ಯಮವನ್ನ ತರಾಟೆಗೆ ತೆಗೆದುಕೊಂಡಿದ್ರು ಉಮರ್. ತನ್ನ ವಿರುದ್ಧದ ಆರೋಪಗಳು ಎಷ್ಟು ಹಾಸ್ಯಾಸ್ಪದವಾಗಿದೆ ಅಂತ ತೋರಿಸಿದ್ರು ಮತ್ತು ವಿದ್ಯಾರ್ಥಿಗಳ ಹಕ್ಕುಗಳಿಗಾಗಿ ಮಾತನಾಡಿದ ಕಾರಣ ವಿಶ್ವವಿದ್ಯಾಲಯವನ್ನು ಗುರಿಯಾಗಿಸಲಾಗಿದೆ ಅಂತ ಹೇಳಿದ್ರು. ಅಂಚಿನಲ್ಲಿರುವ ಮತ್ತು ತುಳಿತಕ್ಕೊಳಗಾದವರ ಪರ ಮಾತಾಡಿದ್ರೆ ಅವರಿಗೆ ಆಗಿ ಬರೋದಿಲ್ಲ ಅಂತ ಹೇಳಿದ್ರು. ಅವರು ನಮಗ್ ಭಯ ಪಡ್ತಾರೆ ಅಂತ ಉಮರ್ ಸರ್ಕಾರವನ್ನ ಉಲ್ಲೇಖಿಸಿ ಹೇಳಿದ್ರು. ಅವರು ನಮ್ಮ ಹೋರಾಟಗಳಿಗೆ ಹೆದರ್ತಾರೆ ಮತ್ತು ಅವರು ನಮಗೆ ಭಯ ಪಡ್ತಾರೆ, ಯಾಕಂದ್ರೆ ನಾವು ಯೋಚಿಸ್ತೀವಿ ಅಂತ ಮಾರ್ಮಿಕವಾಗಿ ಹೇಳಿದ್ರು ಉಮರ್. ಉಮರ್ ಜೈಲಿನಲ್ಲಿದ್ದು ಸತತ ನಾಲ್ಕು ವರ್ಷಗಳು ಕಳೆದು ಹೋಗಿವೆ. ಈ ಸಲ ಬೇಸಿಗೆ ಅಂತೂ ಜೈಲಿನಲ್ಲಿ ಅವತ್ತಿಗೆ ಇನ್ನಿಲ್ಲದ ರೀತಿಯಲ್ಲಿ ಯಾತನಾಮಯವಾಗಿತ್ತು. ಅದನ್ನ ಅವರು ತಮ್ಮ ಬಾಳ ಸಂಗಾತಿ ಬನಜ್ಯೋತ್ಸ್ನಾ ಲಾಹಿರಿ ಅವರ ಭೇಟಿಯ ಸಂದರ್ಭದಲ್ಲಿ ಕಷ್ಟ ಹೇಳ್ಕೊಂಡಿದ್ದಾರೆ. ಇಷ್ಟು ಭಯಂಕರ ಬೇಸಿಗೆಯ ಬೇಗೆಯನ್ನ ಕಂಡೇ ಇರಲಿಲ್ಲ, ಇದು ಯಾವುದನ್ನು ಅನುಭವಿಸಿದ್ದೇ ಇಲ್ಲ ಅಂತ ಅವ್ರು ಹೇಳ್ಕೊಂಡಿದ್ದಾರೆ. ಛಾವಣಿ ಬಹಳ ಎತ್ತರಕ್ಕಿರೋದ್ರಿಂದ ಫ್ಯಾನ್ ಗಾಳಿ ಕೂಡ ಸರಿಯಾಗಿ ಮುಟ್ಟೋದಿಲ್ಲ, ಕೂಲರ್ ಬಳಸೋದಿಕ್ಕೆ ಅವಕಾಶ ಇಲ್ಲ. ಚಳಿಗಾಲದಲ್ಲಿ ಬ್ಲ್ಯಾಂಕೆಟ್ ಹೊದೆಯಲ್ಲಿ ಕೊಡ್ತಾರೆ, ಆದ್ರೆ ಈ ಬೇಸಿಗೆಯಲ್ಲಿ ಕೂಲರ್ ಉಪಯೋಗಿಸೋದಕ್ಕೆ ಅವಕಾಶ ಕೊಡ್ತಾ ಇಲ್ಲ ಅಂತ ಅವರು ಕಷ್ಟವನ್ನ ಹೇಳ್ಕೊಂಡಿದ್ದಾರೆ. ಹೊರಗಿದ್ದು ವಿದ್ವತ್ ವಲಯದಲ್ಲಿ ಮಿಂಚಬೇಕಾಗಿದ್ದಂಥ ಖಾಲಿದ್ ಜೈಲಿನ ಕತ್ಲಲ್ಲಿ ಕೊಳೆಯುವಂತಾಗಿದೆ. ಒಂದ್ ಕಡೆ ಉನ್ನತ ಶಿಕ್ಷಣಕ್ಕಾಗಿ ದೇಶ ಬಿಟ್ಟು ಹೋಗುವವರು, ಇನ್ನೊಂದ್ ಕಡೆ ಇಲ್ಲೇ ಉನ್ನತ ಶಿಕ್ಷಣ ಪಡೆದ ಪ್ರತಿಭಾವಂತರು ಜೈಲಿನಲ್ಲಿ ಕೊಳಿತಾ ಇದ್ದಾರೆ. ಒಂದ್ ಕಡೆ ಕೊಲ್ರಿ ಕಡೀರಿ ಅಂತ ಹೇಳುವವರು, ಲೈಂಗಿಕ ಕಿರುಕುಳದ ಆರೋಪ ಎದುರಿಸ್ತಾ ಇರೋರು ಜನಪ್ರತಿನಿಧಿಗಳಾಗಿ ನಾಯಕರಾಗಿ ಮಿಂಚ್ತಾ ಇದ್ದಾರೆ. ಇನ್ನೊಂದ್ ಕಡೆ ಗಾಂಧೀಜಿ ಆದರ್ಶವನ್ನ ಪಾಲಿಸಿ ಅಂತ ಕರೆ ಕೊಡೋರು ಜೈಲ್ ಸೇರ್ತಾ ಇದ್ದಾರೆ. ಒಂದು ಕಡೆ ಕೊಲೆ ಅತ್ಯಾಚಾರ ಆರೋಪಿಗಳು ಕೆಲವೇ ದಿನಗಳಲ್ಲಿ ಬಿಡುಗಡೆಯಾಗಿ ಬಂದು ಸಂಭ್ರಮವನ್ನು ಆಚರಿಸ್ತಾರೆ, ಇನ್ನೊಂದ್ ಕಡೆ ಸುಳ್ಳಾರೋಪದಲ್ಲಿ ಬಂಧಿತರು ವರ್ಷಗಟ್ಟಲೆ ಜೈಲಲ್ಲೇ ಉಳಿತಾರೆ. ಒಂದ್ ಕಡೆ ಜಾಮೀನು ನಿಯಮ ಅದನ್ನು ಸುಮ್ಮನೆ ನಿರಾಕರಿಸಬಾರ್ದು ಅಂತ ಸುಪ್ರೀಂ ಕೋರ್ಟ್ ಹೇಳ್ತಾನೆ ಇದೆ, ಆದ್ರೆ ಇನ್ನೊಂದ್ ಕಡೆ ಅಮಾಯಕರಿಗೆ ಜಾಮೀನು ನಿರಾಕರಣೆ ಆಗ್ತಾನೆ ಇದೆ. ಇನ್ನು ಎಷ್ಟು ದಿನ ಇದೆಲ್ಲ ಹೀಗೆ ನಡೆಯಲಿದೆ? ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.